ಕೌರವರಿಗೆ ಯುದ್ಧ ಭೂಮಿಯಲ್ಲಿ, ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಪಾಂಡವರು ಮಾಡಿರ್ತಕ್ಕಂಥ ಬೋಧನೆ ಎಲ್ಲವನ್ನೂ ಸಾಕ್ಷಿ ತಗೊಂಡಾಗ ನಾವೆಲ್ಲವೂ ಕೂಡ ನಾವೆಲ್ಲದಕ್ಕೂ ಕಾರಣೀಭೂತರು, ಎಲ್ಲದಕ್ಕೂ ಕಾರಣೀಭೂತರಾಗಿರ್ತಕ್ಕಂಥ ಶಕ್ತಿ ಆ ಜಗನ್ಮ ಜಗಜ್ಜನನಿ. ಹಾಗಾಗಿ ನಾವೆಲ್ಲವನ್ನೂ ಅನ್ಕೊಂಡ ಹಾಗೆ ನಾವು ಮಾಡ್ತಾ ಹೋದಾಗ, ಭಕ್ತಿಯಿಂದ ನಾವು ಕರ್ಕೊಂಡು ಹೋದಾಗ ಆ ತಾಯಿ ಜಗಜ್ಜನನಿ ನಮ್ಮನ್ನು ಒಂದು ದಡಕ್ಕೆ ಸಲ್ಲಿಸೋದು, ದಡಕ್ಕೆ ಮುಟ್ತಕ್ಕಂಥದ್ದು, ಕಾರ್ಯಭೂತವಾಗ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನ ಅದ್ದೂರಿಯಾಗಿ ಹೇಳ್ತಕ್ಕಂಥ ಕೆಲಸ ಆಗ್ತದೆ. ಹೀಗಾಗಿ ಈ ಊರಿನ ಸಮಸ್ತ ಕಾರ್ಯಕ್ರಮ ಆ ದೇವಿಯ ಕಾರ್ಯಕ್ರಮ ಇಡೀ ಪೂರ್ತಿ ಈ ಕಾರ್ತಿಕ ಮಾಸದ ನಿಮಿತ್ತವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬಾ ಅದ್ಭುತ. ವಿಶೇಷವಾಗಿ ಕಾರ್ತಿಕ ಮಾಸದ ಚಿಂತನ ಮಂತ್ರಗಳಲ್ಲಿ ಜಗದೀಶ್ವರಿಯ ಒಂದು ಅವತಾರ ರೂಪಗಳನ್ನ ನಾವೆಲ್ಲ ಭಕ್ತಿಯಿಂದ ನಮ್ಮನ್ನು ಸಲ್ಲಿಸಬೇಕು. ಏನಾದ್ರೂ ಯಾರಾದ್ರೂ ಗುರುಪುತ್ರರಿದ್ರೆ ಗುರುಪುತ್ರರು ಯಾವ ರೀತಿ ಜಗನ್ಮಾತೆಯ ಪೂಜೆಯನ್ನು ಸಲ್ಲಿಸಬೇಕು ಅವ್ರು ಸಲ್ಲಿಸಬೇಕು. ಗುರುಪುತ್ರ ಎಲ್ಲೇ ಹೋದ್ರೂ ಕೂಡ ಜಗನ್ಮಾತೆಯ ಪಾದಕ್ಕೆ ತಮ್ಮ ಇಡೀ ದಂಡವೆತ್ತ ಪ್ರಣಾಮವನ್ನು ಸಲ್ಲಿಸಿ ಆ ಜಗನ್ಮಾತೆ ಹತ್ರ ಏನಾದ್ರೂ ಕೇಳ್ಕೋಬೇಕು ಮತ್ತು ಜಗನ್ಮಾತೆಯನ್ನ ಸ್ತುತಿಸುತ್ತಾ ಆ ಇವನು ಧ್ಯಾನವನ್ನು ಮಾಡ್ತಾ ಇರ್ಬೇಕು. ಬಿಟ್ಟರೆ ಬೇರೆ, ಅದು ಬಿಟ್ಟರೆ ಬೇರೆ ಏನಂತಕ್ಕಂಥ ಮಾತಂತ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಭಕ್ತಾದಿಗಳು ಏನೇ ನಾವು ಉಚ್ಚಾರಣೆ ಮಾಡೋಕೆ ಭಕ್ತಿ ಬಹಳ ಮುಖ್ಯ. ಅದಕ್ಕೆ ಉತ್ತಮರ ಸಂಘ ಇರಬೇಕು. ಉತ್ತಮ ಎಂಥ ಸಂಘ ಇರ್ಬೇಕಂದ್ರೆ ಉತ್ತಮರ ಸಂಘ. ಉತ್ತಮರು ಯಾರು? ಯಾರಂತ ಉತ್ತಮರಂತ ಕರಿಬೇಕು ನಾವು? ಶ್ರೀಮಂತರ ಉತ್ತಮರಂತ ಕರಿಬೇಕು, ಅಥವಾ ಒಳ್ಳೆ ಒಳ್ಳೆ ಬಟ್ಟೆ ಹಾಕಿದವರು ಉತ್ತಮರಂತ ಕರಿಬೇಕು, ಅಥವಾ ಒಳ್ಳೆ ಚಂದಾಗಿದ್ದತಕ್ಕಂಥ ಉತ್ತಮರಂತ ಕರಿಬೇಕು? ಯಾರು ಉತ್ತಮರಂತ ಕರಿಬೇಕು? ಯಾರು ಉತ್ತಮರಂತ ಕರಿಬೇಕು? ಯಾರಂತ ಉತ್ತಮರು ಕರಿಬೇಕು ಅಂದ್ರೆ ಎಲ್ಲರಲ್ಲಿ ಇರ್ತಕ್ಕಂಥ ಬ್ರಹ್ಮ, ಎಲ್ಲರ ಆತ್ಮವು ಒಂದೇ, ಆ ಆತ್ಮಲ್ಲಿರ್ತಕ್ಕಂಥ ಪರಿಶುದ್ಧವಾಗಿರ್ತಕ್ಕಂಥ ಪರಮಾತ್ಮನು ಒಂದೇ ಅಂತಕ್ಕಂಥವ್ರು ಯಾರಂದಿರ್ತಾರ ಅವ್ರು ಉತ್ತಮರು ಅಂತ ಕರಿಬೇಕು ಅಂತ ಶಾಸ್ತ್ರ. ಅವ್ರಿಗೆ ಉತ್ತಮರು ಅಂತ ಕರಿಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಉತ್ತಮರನ್ನ ಹೇಳ್ತಾರೆ, ಉತ್ತಮರು ಉತ್ತಮರು ಬಿಟ್ಬಿಡೋದು. ಅದಕ್ಕೆ ವಿದುರಿಗೆ ಹೇಳ್ತಾರೆ ಕೃಷ್ಣ ಪರಮಾತ್ಮ, ಆ ಇನ್ನೇನು ಯುದ್ಧ ಆಗಬಾರ್ದು ಅನ್ನೋದಕ್ಕೆ ಪಾಂಡವರ ಪಕ್ಷ ಕಟ್ಟಿಕೊಂಡು ಕೃಷ್ಣ ಬಂದಿರ್ತಾನೆ, ಪಾಂಡವರ ಪಕ್ಷ ಕಟ್ಕೊಂಡು ಬಂದಿರ್ತಾನೆ. ದುರ್ಯೋಧನ ಸಕಲ ಭೋಗ್ಯ ಭಾಗ್ಯಗಳನ್ನು ಹಸ್ತಿನಾಪುರದಲ್ಲಿ ಇಟ್ಕೊಂಡಿರ್ತಾನೆ. ಕೃಷ್ಣ ಪರಮಾತ್ಮನಿಗೆ ತನ್ನ ಅಕ್ಷಿ ಬಾಲನ್ನು ಹಿಡ್ಕೊಂಡು ಅಲ್ಲಿಂದ ಅವನಿಗೆ ಎಲ್ಲವೂ ರೀತಿ ಕರ್ಕೊಂಡು ಹೋಗ್ತಾನೆ. ತಾನೇ ಹೋಗ್ತಾನೆ, ಕೃಷ್ಣ ಕರ್ಕೊಂಡ್ ಬರ್ಲಿಕ್ಕೆ ತಾನೇ ಹೋಗ್ತಾನೆ. ಅದ್ದೂರಿಯಾಗಿ ಕೃಷ್ಣ ಪರಮಾತ್ಮ ಬರ್ತಾನೆ. ಉಳ್ಕೋಬೇಕು ಕೃಷ್ಣ ಪರಮಾತ್ಮ, ರಾತ್ರಿ ಉಳ್ಕೋಬೇಕು, ತಂಗಬೇಕು. ಭೀಷ್ಮ ನನ್ನ ಮನೆಗೆ ಬಾರಪ್ಪ ಕೃಷ್ಣ ಅಂತಾನೆ. ಭೀಷ್ಮ ನನ್ನ ಮನೆಗೆ ಬಾ ಕೃಷ್ಣಪ್ಪ ಕೃಷ್ಣ ಅಂತ ಕರೀತಾನೆ. ದುರ್ಯೋಧನ ಸಕಲ ಭೋಗ್ಯ ಭಾಗ್ಯಗಳನ್ನ ಮಾಡಿಟ್ಟಿರ್ತಾನೆ. ಕೃಷ್ಣ ಎಲ್ಲ ನೋಡ್ತಾನೆ, ನೋಡಿ ನೋಡಿ ಎಲ್ಲ ನೋಡ್ಕೊಂಡು ಹೇಳ್ತಾರೆ ಕೃಷ್ಣ, ವಿದುರ ಅಂತಾನೆ. ವಿದುರ, ಇವತ್ತು ನಾನು ವಿದುರನ ಮನೆಗೆ ಇರ್ತೀನಿ, ವಿದುರನ ಮನೆಗೆ. ವಿದುರ ಎಷ್ಟು ಪುಣ್ಯವಂತಿರ್ಬೇಕು ಹಾಗಾದ್ರೆ. ಕೃಷ್ಣ ಪರಮಾತ್ಮನ ಅವತಾರ ಬೇರೆ ಅಲ್ಲ, ಜಗದೀಶ್ವರ ಅವತಾರಗಳು ಬೇರೆ ಅಲ್ಲ, ಯಾವ ಅವತಾರಗಳು ಬೇರೆ ಅಲ್ಲ. ಇಲ್ಲಿ ಕೃಷ್ಣ ಪರಮಾತ್ಮ ವಿದುರನ ಮನೆಯೇ. ವಿದುರನ ಭಕ್ತಿ ಎಂಥದಿತ್ತು ಅಂದ್ರೆ ಅಷ್ಟೊಂದು ಭಕ್ತಿ ಪಕ್ವವಾಗಿರ್ತಕ್ಕಂಥ ವಿದುರನ ಭಕ್ತಿ ಇತ್ತು. ಅದಕ್ಕೆ ಇಡೀ ವಿದುರನ ಮನೆಯನ್ನು ಆರಿಸಿಕೊಂಡು ಆ ವಿದುರನಲ್ಲಿ ತಂಗಿ ವಿದುರನ ಎಲ್ಲವನ್ನು ಎಂಥ ಪಾಂಡಿತ್ಯ ವಿದುರ ಪಡ್ಕೊಂಡಿರ್ತಾನೆ. ಆದ್ರೆ ಆ ಪಾಂಡಿತ್ಯ ಇಡೀ ಈ ಒಂದು ಕೌರವ ಸಾಮ್ರಾಜ್ಯದಲ್ಲಿ ಪಾಂಡಿತ್ಯ ನಡೆಯೋದಿಲ್ಲ ಅಂತ ಪಾಂಡಿತ್ಯ ಪಡ್ಕೊಂಡಿರ್ತಕ್ಕಂಥ ವಿದುರ ಕೊನೆಗೆ ಜಗನ್ಮಾತೆಯ ರೂಪದರ್ಶಿಕೆಯನ್ನು ಜಗನ್ಮಾತೆಯನ್ನು ಹೊಂದ್ಕೊಂಡಿರ್ತಕ್ಕಂಥವ್ರು ಭಕ್ತಿ ಭಾಗವತನಾಗಿ ಹೋಗ್ತಾನೆ. ಅದಕ್ಕೆ ಸಾಕ್ಷಿ ಭೂತರು. ಇದಕ್ಕೆಲ್ಲದಕ್ಕೆ ಕಾರಣ, ಇದಕ್ಕೆಲ್ಲದಕ್ಕೂ ಎಲ್ಲದಕ್ಕೂ ನಾವೆಲ್ಲದಕ್ಕೂ ಒಂದು ಕಾರಣಭೂತನ್ನು ಮಾಡ್ಕೊಂತ ಹೋದಾಗ ಆ ತಾಯಿ ಜಗನ್ಮ ಜಗಜ್ಜ ಪ್ರತಿಯೊಂದರಲ್ಲಿ ಹುಡುಕ್ತಾ ಹೋದಾಗ, ಪ್ರತಿಯೊಂದರಲ್ಲಿ ಹುಡುಕ್ತಾ ಹೋದಾಗ ಆ ತಾಯಿ ಉಮಾ ಮಹೇಶ್ವರಿ, ಉಮಾ ಸುತೆ, ಉಮಾ ಜಮೇಶ್ವರಿ ಜಗನ್ಮಾತೆ ಇದ್ದಾರೆ. ಅದಕ್ಕೆ ಎಷ್ಟು ನಾವು ಅದು ಕೇಳ್ತಾರೆ, ಎಷ್ಟೊಂದು ಬಣ್ಣಿಸಲಿ, ಎಷ್ಟೊಂದು ಹೇಳಲಿ, ಯಾವ ರೀತಿ ಹೇಳಲಿ, ನಾವು ಆ ಜಗನ್ಮಾತೆ ಬಗ್ಗೆ ಯಾವ ರೀತಿ ಹೇಳಬೇಕು, ಯಾವ ರೀತಿ ಇಲ್ಲ. ಅದಕ್ಕೆ ಯಾರ ಸಂಘ ಮಾಡಬೇಕು ಅಂದ್ರೆ ಉತ್ತಮರ ಸಂಘ ಮಾಡಬೇಕು. ಅದಕ್ಕೆ ಸರ್ ವಿಶ್ವಾಮಿತ್ರ ವಸಿಷ್ಠರು, ವಿಶ್ವಾಮಿತ್ರ ವಸಿಷ್ಠ ಒಂದು ಇದನ್ನು ಹೇಳಿ ನೀವು ನಾನು ನನ್ನ ಪ್ರವಚನ ಒಟ್ಟು ಮುಗಿಸ್ತೀನಿ. ವಿಶ್ವಾಮಿತ್ರರು ಮತ್ತು ವಸಿಷ್ಠರು ಒಂದು ಯಾಗ ಮಾಡಿರ್ತಾರೆ. ಎಂತ ಯಾಗ? ಸತ್ಸಂಗದ ಯಾಗ. ಸತ್ಸಂಗದ ಯಾಗ ಮಾಡಿರ್ತಾರೆ. ಎಂತ ಯಾಗ? ಮಹಾನ್ ಜಗದೀಶ್ವರಿ ಒಂದು ಮಹಾನ್, ಹೀಗೆ ಕರೆಂ ತಾಯಿ ಒಂದು ಮಹಾನ್ ದೇವಸ್ಥಾನ, ದೇವಸ್ಥಾನ ಇರ್ತಕ್ಕಂಥ ಮಹಾನ್ ಒಂದು ಯಜ್ಞ ಕುಂಡಲ, ಹೋಮ ಹವನಾದಿಗಳನ್ನು ಯಾಗ ಯಜ್ಞ ಯಾಗಗಳನ್ನು ಮಾಡ್ತಾ ಇರ್ತಿರ್ತಾರೆ. ಅದರಲ್ಲಿ ದಿನಂಪ್ರತಿ ಬೆಳಗಿನ ಒಂದು ಬೆಳಿಗ್ಗೆ ಧಾರ್ಮಿಕ ಸಭೆ, ಸಂಜೆ ಧಾರ್ಮಿಕ ಸಭೆ, ಸತ್ಸಂಗ ಅಂತ ಕರೀತಾರೆ, ವೇದಾಂತ ಅಂತ ಕರೀತಾರೆ, ಸತ್ಸಂಗ ಅಂತ ಕರೀತಾರೆ. ಅದಕ್ಕೆ ವಸಿಷ್ಠರು ಆ ಒಂದು ಚಂಡಿ ಯಾಗವನ್ನು, ಜಗದೀಶ್ವರಿ ಯಾಗವನ್ನು ಹಮ್ಮಿಕೊಂಡಿದ್ರು. ಆ ಯಾಗವನ್ನು ಹಮ್ಮಿಕೊಂಡು ದಿನಾ ಸತ್ಸಂಗವನ್ನು ಮಾಡ್ತಾ ಇದ್ರು. ಅದಕ್ಕೆ ಅಗ್ರ ಗುರುಗಳನ್ನ ಕರೆಸಿದ್ರು. ಅಗ್ರ ಗುರು ಯಾರಪ್ಪ? ಅಗ್ರ ಪೂಜೆಗೋಸ್ಕರ ಅಗ್ರ ಗುರುಗಳು ಕರೆಸಿದ್ರು. ಅದಕ್ಕೆ ವಿಶ್ವಾಮಿತ್ರ ಗುರುಗಳಾಗಿ ಬರ್ತಾರೆ. ವಿಶ್ವಾಮಿತ್ರ ಗುರುವಾಗಿ ಬಂದ್ರು. ವಿಶ್ವಾಮಿತ್ರ ಗುರುವಾಗಿ ಬಂದ್ರು. ಗುರುವಾಗಿ ಬಂದ ಮೇಲೆ ವಿಶ್ವಾಮಿತ್ರಗೆಲ್ಲ ಅಗ್ರಸ್ಥಾನದ ಗುರು ಪೂಜೆಯನ್ನಾಯ್ತು. ಗುರುಪೂಜೆ ಆದ ಮೇಲೆ ವಿಶ್ವಾಮಿತ್ರ ಎಲ್ಲ ಗುರುಪೂಜೆ ಮಾಡಿದ್ರು. ವಸಿಷ್ಠರದ ಪೂಜೆ ಆದ್ಮೇಲೆ ವಿಶ್ವಾಮಿತ್ರ ಶ್ರೀಮಂತರು ಆ ವಸಿಷ್ಠರಿಗೆ ಎಲ್ಲ 1001 ಹಸುಗಳನ್ನ, ವಜ್ರ ವೈಡೂರ್ಯವೆಲ್ಲ ಕೊಟ್ಟು ಕಳಿಸಿದ್ರು. ಎಲ್ಲವನ್ನು ಕೊಟ್ಟು ಅವರು ಕಳಿಸ್ತಾರೆ ವಿಶ್ವಾಮಿತ್ರರಿಗೆ, ವಸಿಷ್ಠರಿಗೆ. ವಸಿಷ್ಠ ಕೊಟ್ಟು ಕಳಿಸಿದ್ರು. ವಸಿಷ್ಠ ಕೊಟ್ಟು ಕಳಿಸಿದ ಮೇಲೆ ವಸಿಷ್ಠ ತಗೊಂಡು ಬಂದ್ರು. ತಗೊಂಡು ಬಂದ ಮೇಲೆ ವಸಿಷ್ಠರು, ನಾನು ಒಂದು ಯಜ್ಞವನ್ನು ಮಾಡೋಣ, ಚಂಡಿ ಯಾಗ ಮಾಡೋಣ, ನಾನೊಂದು ಯಾಗವನ್ನು ಮಾಡೋಣ, ಯಾಕೆಂದ್ರೆ ವಿಶ್ವಾಮಿತ್ರ ಮಾಡಿದ ಯಾಗವನ್ನು ಮಾಡೋಣ ಅಂತೇಳಿ ಅವರು ಕೂಡ ಚಂಡಿ ಯಾಗವನ್ನು ಮಾಡಿ 48 ದಿವಸ ಕಾಲ, ಒಂದು ಮಂಡಲ ದಿವಸ ಕಾಲ ದಿನಂಪ್ರತಿ ಬೆಳಗಿನ ಸತ್ಸಂಗ, ಸಂಜೆ ಸತ್ಸಂಗ ಎಲ್ಲ ಮಾಡ್ತಾ ಇದ್ರು. ಆ ಸತ್ಸಂಗದಲ್ಲಿ ಮಧ್ಯೆ ಮಧ್ಯೆ ಭಾಗವತವನ್ನು, 12 ಸ್ಕಂದಗಳ ಮಹಾನ್ ಅಧ್ಯಾಯ ಭಾಗವತ. ಭಾಗವತದ ಬಗ್ಗೆ ನಿಮಗೆ ಎಷ್ಟು ಹೇಳಿದ್ರು ಕಡಿಮೆ. ಭಾಗವತವನ್ನ ಯಾರು ಅಧ್ಯಯನ ಮಾಡ್ತಾರೋ, ಭಾಗವತವನ್ನು ಯಾರು ಕೇಳ್ತಾರೋ, ಅದು ಕೇಳ್ತಾನೆ. ಸನಂದ ಸನಕಾದಿಗಳಿಗೆ ಸಿಕ್ಕಿರ್ತಕ್ಕಂಥ ಮಹಾನ್ ಚಾತುರತೆ ಭಾಗವತ, ನಾರಾಯಣ ದೊರಕಿರ್ತಕ್ಕಂಥ ಭಾಗವತ ಹಾಗೂ ಪರೀಕ್ಷಿತ ಮಹಾರಾಜ ಸಿಕ್ಕಿರ್ತಕ್ಕಂಥ ಭಾಗವತ. ಇದು ಅದ್ಭುತವಾಗಿರ್ತಕ್ಕಂಥ ಭಾಗವತ. ನಾವು ಭಾಗವತ ಅಧ್ಯಯನ ನೋಡ್ತಾ ಹೋದಾಗ, ಭಾಗವತದಲ್ಲಿರ್ತಕ್ಕಂಥ ಚಾರಿತ್ರ್ಯವನ್ನು, ಚರಿತ್ರ ಅಮೃತ ನೋಡಿದಾಗ, ಇಲ್ಲಿ ಬರ್ತಕ್ಕಂಥ ಯಾವ ವ್ಯಾಸರ ಮಗ ಸುಖಮುನಿ ನುಡಿಸಿರ್ತಕ್ಕಂಥ ಪರೀಕ್ಷಿತ ಮಹಾರಾಜರು ಹೇಳ್ತಕ್ಕಂಥ ಅದು ಭಾಗವತ ಏನಿದೆಯಲ್ಲ, ಆ ಭಾಗವತ ಅವತರಣಿಕೆ ಇಟ್ಟುಕೊಂಡು ವಶಿಷ್ಠರು ಮಾಡ್ತಾರೆ. ಅಂತ ಮಹಾನ್ ವಶಿಷ್ಠರ ಒಂದು ಮಹಾನ್ ಕಾರ್ಯಕ್ರಮವನ್ನ 48 ದಿವಸಗಳ ಕಾಲ ವಿಶ್ವಾಮಿತ್ರ ಗುರು ಆಗಿರ್ತ ಅಗ್ರಪೂಜೆ, ದಿನಂಪ್ರತಿ ಅಗ್ರಪೂಜೆ, ಗುರುವಿನ ಅಗ್ರಪೂಜೆ ಆಗ್ತದೆ, ವೇದಾಂತ ನಡೀತದೆ. 48ನೇ ದಿವಸ ಗುರುವಿನ ಮಹಾ ಅಗ್ರಪೂಜೆ ಆಗ್ಬೇಕು. ಅಗ್ರಪೂಜೆ ಆಯ್ತು, ಎಲ್ಲ ಗುರುವಿಗೆ ಏನು ಪರಾಕ್ ಹೇಳಬೇಕು, ಗುರುವಿಗೆ ಪರಾಕ್ ಹೇಳಿದ್ರು, ಎಲ್ಲ ಆಯ್ತು. ಅವಾಗೆ ಗುರುವಿಗೆ ಮಹಾ ದಕ್ಷಿಣೆ ಕೊಡಬೇಕು, ಮಹಾ ಗುರುವಿಗೆ ಮಹಾ ಒಂದು ಕಾಣಿಕೆ ಕೊಡಬೇಕು, ದಕ್ಷಿಣೆ ಕೊಡಬೇಕು. ಅದಕ್ಕೆ ವಶಿಷ್ಠರು ಒಂದು ಮಾತು ಹೇಳಿದ್ರು, ವಿಶ್ವಾಮಿತ್ರರೇ, ನೀವು ಶ್ರೀಮಂತ ಗುರುಗಳಪ್ಪ, ನನ್ನಲ್ಲಿ ಆ ರೀತಿ ಶ್ರೀಮಂತಿಕೆ ಇಲ್ಲ, ನನಗೊಂದು ಕೊಡಬಲ್ಲೆ. ಏನು ಏನು ಇಲ್ಲಿ ಇವರು ಸತ್ಸಂಗ ನಡೆದಿದೆಯಲ್ಲ, ಇಲ್ಲಿವರೆಗೆ ಏನು ಸತ್ಸಂಗ ನಡೆದಿದೆ, ಇಲ್ಲಿವರೆಗೆ ಏನು ಸತ್ಸಂಗ ನಡೆದಿದೆ ಇಲ್ಲಿ, ಆ ಸತ್ಸಂಗದ ಅರ್ಧಗಳಿಗೆ ಸತ್ಯವನ್ನು ನಿಮ್ಗೆ ಕೊಡ್ತೀನಿ, ಅರ್ಧಗಳಿಗೆ ಪುಣ್ಯವನ್ನು ನಿಮ್ಗೆ ಕೊಡ್ತೀನಿ. ಇಲ್ಲಿವರೆಗೆ ಏನ್ ನಡೆದಿದೆ ಆ ನಡೀತಕ್ಕಂಥ ಅರ್ಧ ಗಳಿಗೆಯ ಪುಣ್ಯ ನಿಮ್ಗೆ ಕೊಡ್ತೀನಿ ಅಂತ ವಶಿಷ್ಠರು ವಿಶ್ವಾಮಿತ್ರರಿಗೆ ಹೇಳ್ತಾರೆ. ವಶಿಷ್ಠ ವಿಶ್ವಾಮಿತ್ರ ಹೇಳ್ತಾರೆ. ಅವಾಗೆ ವಿಶ್ವಾಮಿತ್ರ ತುಂಬಾ ಸಿಟ್ಟು ಬಂತು. ಅಲ್ಲಪ್ಪ, ನಾನು 48ನೇ ದಿವಸದ ಪೂಜೆ ಕಾರ್ಯಕ್ರಮದ ಕೊನೆಯ ದಿವಸ ನಾನು ಕೊಟ್ಟಿದ್ದೇನು 1001 ಹಸುಗಳು, ಗೋಗಳು ಕೊಟ್ಟಿದ್ದೀನಿ, ಮುತ್ತು ರತ್ನ ವಜ್ರ ವೈಡೂರ್ಯ ಕೊಟ್ಟಿದ್ದೀನಿ, ನೀನು ಬಡವ ಅಂತೀಯ, ಅಟ್ಲೀಸ್ಟ್ ಅದ ಅರ್ಧ ಭಾಗ ಬೇಡ ಬಿಡು, ಹೋರಿ ಕಾಲ್ ಭಾಗನು ಬೇಡವಾ? ಏನ್ ಹೇಳಿದ್ರಿ ನೀನು? ಸತ್ಸಂಗದ ಅರ್ಧ ಗಳಿಗೆಯ ಪುಣ್ಯ ಕೊಡ್ತೀಯ, ಅದು ಯಾವ ಲೆಕ್ಕಪ್ಪ ನೀ ಕೊಡೋದು? ಅಸಾಧ್ಯ. ಇದು ನ್ಯಾಯ ಪಂಚಾಯತಿ ಹಾಕ್ತೀನಿ ನಾನು, ಯಾರು ಬರ್ತಾರೆ ಬಲ್ಲಿ ಇದಕ್ಕೆ ನ್ಯಾಯ ಹೇಳಿ, ನೀನು ಏನಾರು ಕೊಡ್ಲೇಬೇಕು ಅಂತೇಳಿ ವಿಶ್ವಾಮಿತ್ರ ಕೆಳಗಿಳಿದು ಬಂದ್ರು. ವಶಿಷ್ಠ ಹೇಳಿದ್ರು, ಆಯ್ತಪ್ಪ, ನಿನಗೆ ಅರ್ಧ ಗಳಿಗೆ ಸತ್ಯ, ಅರ್ಧ ಗಳಿಗೆ ಫಲ ಬೇಕಾಗಿದೆಯಲ್ಲ, ಅರ್ಧ ಗಳಿಗೆಯ ಪುಣ್ಯದ ಫಲ ಬೇಕಾಗಿದೆಯಲ್ಲ ಸತ್ಸಂಗದ್ದು, ಹೋಗಿ ಹಂಗ ನೀನು. ಇದು ಮೂರು ಜನರಿಗೆ ಗೊತ್ತಿದೆ. ಒಂದು ಸೂರ್ಯನಿಗೆ, ಎರಡನೇದು ಅಗಸ್ತನಿಗೆ, ಮೂರನೆಯದು ಆದಿಶೇಷನಿಗೆ. ಇವ್ರು ಮೂರು ಜನರಿಗೆ ಗೊತ್ತಿದೆ. ಇವ್ರು ಮೂರು ಜನರು ಹೋಗಿ ಕರ್ಕೊಂಬ ನೀನು, ಅರ್ಧ ಗಳಿಗೆಯ ಸತ್ಸಂಗದ ಫಲವನ್ನು ಅವ್ರು ಹೇಳ್ತಾರೆ.
ಆಯ್ತು ಅಂತ ಹೇಳಿ ವಶಿಷ್ಠರಿಗೆ ಒಂದು ಬೈದ. ವಶಿಷ್ಠರಿಗೆ ಬೈದ್ಬಿಟ್ಟು ಮತ್ತೆ ಸೂರ್ಯ ಹತ್ರ ಹೋದ. ಸೂರ್ಯದೇವನಿಗೆ ಹೇಳ್ದ, ಅಪ್ಪ ನಮಸ್ಕಾರಪ್ಪ ತಂದೆ, ನಾನು ವಿಶ್ವಾಮಿತ್ರ ಬಂದಿದ್ದೇನೆ, ನಾನು ವಿಶ್ವಾಮಿತ್ರ ಬಂದಿದ್ದೇನೆ. ಭಗವಂತ, ನಾನು ವಶಿಷ್ಠ ಒಂದು ಪೂಜೆ ಮಾಡಿದ್ವಿ, ಅದರಲ್ಲಿ ನನಗೆ ಅನ್ಯಾಯ ಮಾಡಿದ್ದಾನೆ, ನಾನು ಸಾಕಷ್ಟು ಕಾಣಿಕೆ ಕೊಟ್ಟಿದ್ದೀನಿ, ಏನು ಕಾಣಿಕೆ ಕೊಟ್ಟಿಲ್ಲ, ಅದಕ್ಕೆ ನೀವು ನ್ಯಾಯ ಪಂಚಾಯತಿ ಮಾಡ್ಲಿಕ್ಕೆ ಬರಬೇಕು ಅಂತ. ಅದಕ್ಕೆ ಸೂರ್ಯದೇವ ಹೇಳ್ದ, ಬರ್ತಿದ್ದೆ ವಿಶ್ವಾಮಿತ್ರ, ನಾನು ಲೋಕ ಕಲ್ಯಾಣಕ್ಕೋಸ್ಕರ ಬೆಳೀತಕ್ಕಂಥ ಸೂರ್ಯ, ಲೋಕ ಕಲ್ಯಾಣದಲ್ಲಿ ಬೆಳ್ತಾ ಇದ್ದೇನೆ. ನಾನು ನಿನ್ನ ಬಿಟ್ಟು ನೀವು ನ್ಯಾಯ ಪಂಚಾಯತಿ ಮಾಡ್ಲಿಕ್ಕೆ ಬಂದ್ರೆ ಇಲ್ಲಿ ಲೋಕ ಬೆಳಗೋರು ಯಾರು? ಲೋಕದ ಹುಟ್ಟು ಸಾಗುಗಳಿಗೆ ಕಾರಣ ಯಾರು? ಯಜ್ಞ ಯಾಗಾದಿಗೆ ಕಾರಣ ಯಾರು? ಋಷಿಗಳಿಗೆ ಸೂರ್ಯನ ಅರುಣೋದಯ ಹೇಗೆ ಕಾಣಬೇಕು, ಸೂರ್ಯೋದಯ ಹೇಗೆ ಕಾಣಬೇಕು? ಅದಕ್ಕೋಸ್ಕರ ನಿನ್ನೇನಾದ್ರೂ ಶಕ್ತಿ ಇದ್ರೆ ತಂದು ಇಕ್ಕು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ವಶಿಷ್ಠರಿಗೆ, ವಿಶ್ವಾಮಿತ್ರರಿಗೆ ಸೂರ್ಯದೇವ ಹೇಳಿದ. ವಿಶ್ವಾಮಿತ್ರ ಸೂರ್ಯದೇವರಿಗೂ ಬೈದ. ಆಮೇಲೆ ಅಗಸ್ತ್ಯ ಹತ್ರ ಬಂದ. ಅಗಸ್ತ್ಯ ಹತ್ರ, ಬುದ್ಧಿ ನಮಸ್ಕಾರ, ವಶಿಷ್ಠ ನನಗೆ ಜಗಳ ಕಾದಿದೆ, ನೀವು ನನಗೆ ನ್ಯಾಯ ಪಂಚಾಯತಿ ಮಾಡ್ಲಿಕ್ಕೆ ಬರಬೇಕು ಅಂತ. ಅದಕ್ಕೆ ಅಗಸ್ತ್ಯ ಹೇಳಿದ್ರು, ನೋಡಪ್ಪ ವಿಶ್ವಾಮಿತ್ರ, ಬರ್ತೀನಿ, ನಾನು ವಿಂಧ್ಯ ಪರ್ವತ ಮೇಲೆ ಕೂತಿದ್ದೇನೆ, ವಿಂಧ್ಯ ಪರ್ವತ ಬೆಳೀತಾ ಇದೆ. ವಿಂಧ್ಯ ಪರ್ವತ ಬೆಳೀತು ಅಂದ್ರೆ ಉತ್ತರಾದ ಮತ್ತು ದಕ್ಷಿಣಾದಿಗಳು ಕಾಣೋದಿಲ್ಲ, ಪಂಚಾಂಗ ಬರಲಿಕ್ಕಾಗೋದಿಲ್ಲ, ಯಜ್ಞ ಯಾಗಾದಿಗಳಾಗೋದಿಲ್ಲ, ಹೋಮ ಹವನಾದಿಗಳಾಗೋದಿಲ್ಲ, ದೇವತೆಗಳಿಗೆ ಹವಿಸ್ ಸಿಗೋದಿಲ್ಲ, ಲೋಕ ಬೆಳಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ವಿಂಧ್ಯ ಪರ್ವತ ಬೆಳೆದಾರೆ ಕೂತ್ಕೊಂಡಿದ್ದೇನೆ, ನಿನ್ನಲ್ಲಿ ಏನಾದ್ರು ದಿಕ್ಕು ನಾ ಬರ್ತೀನಿ ಅಂತ ಹೇಳಿ. ಇವನಲ್ಲಿ ಇರ್ಲಿಲ್ಲ. ಅವ ಅಗಸ್ತ್ಯರಿಗೆ ಬೈದ. ಮತ್ತೆ ಆದಿಶೇಷ ಹತ್ರ ಬಂದ. ಆದಿಶೇಷ ಹತ್ರ ಬಂದು ಆದಿಶೇಷರಿಗೆ ದೀರ್ಘದಂಡ ನಮಸ್ಕಾರ ಮಾಡಿ, ಅಯ್ಯ ಪರಮಾತ್ಮ, ವಶಿಷ್ಠ ನನ್ನ ಜಗಳಾಗಿದೆ, ನೀನು ಪಂಚಾಯತಿ ಬರಬೇಕು ಅಂತ. ಆದಿಶೇಷರು ಹೇಳಿದ್ರು, ನೋಡಪ್ಪ, ವೈಕುಂಠದ ಅಧಿಪತಿ ಆಗಿರ್ತಕ್ಕಂಥ ವಿಷ್ಣುವಿನ ಮಡದಿ ಆಗಿರ್ತಕ್ಕಂಥ ಭೂದೇವಿನ ಹೊತ್ಕೊಂಡಿದ್ದೀರಪ್ಪ ಪರಮಾತ್ಮ ನಾನು. ಆ ಭೂದೇವಿ ನಾನು ಹೊರದಲ್ಲಿ ಬಿಟ್ಬಿಟ್ರೆ ಎಲ್ಲಿ ಬರಕ್ಕಾಗುತ್ತಾ? ಜಗತ್ತನ್ನು ಬೆಳೀತಾ ಇದ್ದೇವಿ, ಅದಕ್ಕೋಸ್ಕರ ನೀನು ಬೇಕಾದ್ರೆ ನಾನು ಬರಬೇಕು ಅಂದ್ರೆ ನೀವು ಇಲ್ಲಾಂದ್ರೆ ತಂದಿದ್ದ ಶಕ್ತಿ ತಂದಿಕ್ಕು, ನಾನು ಬರ್ತೀನಿ ಎಂದ್ರು. ವಿಶ್ವಾಮಿತ್ರ ಅಲ್ಲಿ ಅವ್ರಿಗೆ ಬೈದ್ರು. ಓಡೋಡಿ ವಿಶ್ವಾಮಿತ್ರ ವಶಿಷ್ಠ ಹತ್ರ ಬಂದ.